ತಂದೆಯು ನೀನೇ, ತಾಯು ನೀನೇ, ಬಂಧು ನೀನೇ, ನನ್ನ ಭಾಗ್ಯವು ನೀನೇ.
Adorable in their graduation caps and gowns. Dear audience, welcome all
Future of our society and our country, and today marks a wonderful milestone. I also wish to express my deepest appreciation to our teachers.
K G. I like to speak a few words about my teacher. I am I am here to share my I am Ishani Shetty from U K G. I would like
It's so nice, dear.
Prastuti Shetty. I would like to share my for the past two years. It was a nice.
Treasurer of Sujnan Educational.
I request our charming and
Now it's time to open your ears. All my dear cute little hearts,
hi. ನೀವು hello.
Miss Diksha
Memento.
ಈ ಗ್ರಾಜುಯೇಷನ್ ಡೇಯಲ್ಲಿ ಫಸ್ಟ್ ಆಫ್ ಆಲ್ ನಮ್ಮೆಲ್ಲ ಕಿಂಡರ್ ಗಾರ್ಡನ್ ವಿದ್ಯಾರ್ಥಿಗಳಿಗೆ ಕಂಗ್ರ್ಯಾಚುಲೇಷನ್ ಹೇಳ್ತಾ, ಅವರ ಸ್ಕೂಲ್ ಲೈಫಿನ ಇನ್ನೊಂದು ಹಂತಕ್ಕೆ ತೇರ್ಗಡೆ ಹೊಂದ್ತಾರೆ ಅಂತ ಹೇಳಿದ್ರು ತಪ್ಪಾಗ್ಲಿಕ್ಕಿಲ್ಲ. ಕಿಂಡರ್ ಗಾರ್ಡನ್ ಬಿಟ್ಟು ಫಸ್ಟ್ ಸ್ಟ್ಯಾಂಡರ್ಡಿಗೆ ನೆಕ್ಸ್ಟ್ ಅಕಾಡೆಮಿಕ್ ಇಯರ್ ಇಂದ ಹೋಗ್ತಾ ಇದ್ದಾರೆ. ನನ್ನೆಲ್ಲ ಪ್ರೀತಿಯ ಪೋಷಕರಿಗೆ ನೀವು ಸುಜ್ಞಾನ್ ಎಜುಕೇಶನ್ ಟ್ರಸ್ಟ್ನ ಮೇಲೆ ನಂಬಿಕೆಯನ್ನಿಟ್ಟು, ವಿದ್ಯಾರಣ್ಯ ಆಂಗ್ಲ ಮಾಧ್ಯಮ ಶಾಲೆಯ ಮೇಲೆ ವಿಶ್ವಾಸವನ್ನಿಟ್ಟು ನಿಮ್ಮ ಮಕ್ಕಳನ್ನ ನಮ್ಮ ಶಾಲೆಯಲ್ಲಿ ದಾಖಲಾತಿಯನ್ನ ಮಾಡಿದಿರಿ. ನಿಮ್ಮೆಲ್ಲರ ಎಕ್ಸ್ಪೆಕ್ಟೇಷನ್ಗೆ ಸರಿಯಾಗಿ ನಮ್ಮೆಲ್ಲರೂ ಟೀಚರ್ಸ್ ಎಫರ್ಟ್ ಹಾಕ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ನೀವು ನೋಡ್ತಾ ಇದ್ದೀರಿ ನಮ್ಮ ಸಂಸ್ಥೆ ಯಾವ ರೀತಿ ಬದಲಾವಣೆಗಳಾಗ್ತಾ ಇದೆ. ನಿಮ್ಮ ವಿದ್ಯಾರ್ಥಿಗಳ ಹಿತದೃಷ್ಟಿಯಿಂದ ಬೇರೆ ಬೇರೆ ಯೋಚನೆಗಳನ್ನ, ಯೋಜನೆಗಳನ್ನ ನಾವು ಮ್ಯಾನೇಜ್ಮೆಂಟ್ ಹಮ್ಮಿಕೊಂಡಿದ್ದೇವೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ಅದು ಕಾರ್ಯರೂಪಕ್ಕೆ ಬರುತ್ತೆ ಅನ್ನೋದನ್ನ ಹೇಳ್ತಾ, ನಿಮ್ಮ ವಿದ್ಯಾ ನಿಮ್ಮ ಮಕ್ಕಳ ಹಿತದೃಷ್ಟಿಯಿಂದ ನಿಮ್ಮ ಮಕ್ಕಳಿಗೋಸ್ಕರ ನಮ್ಮ ಟೀಚರ್ಸ್ ಸದಾ ದುಡಿತಾರೆ. ಅವರ ಹಿಂದೆ ಮ್ಯಾನೇಜ್ಮೆಂಟ್ ನಾವು ಸದಾ ಇರ್ತೇವೆ. ಇಲ್ಲಿ ಅಡ್ಮಿಷನ್ ಆಗಿರುವ ಪ್ರತಿಯೊಬ್ಬ ವಿದ್ಯಾರ್ಥಿ ಅಥವಾ ವಿದ್ಯಾರ್ಥಿನಿಯು ಕೂಡ ನಮ್ಗೆ ಇಂಪಾರ್ಟೆಂಟ್. ಅವರನ್ನ ನಮ್ಮ ಮನೆ ಮಕ್ಕಳ ತರ ನಾವು ನೋಡ್ಕೊಳ್ತೇವೆ ಅನ್ನೋದನ್ನ ಹೇಳ್ತಾ.
ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಸ್ಥಾನದಲ್ಲಿ ಇರಬೇಕು ಅನ್ನೋ ಒಂದು ಏಮನ್ನ ಇಟ್ಕೊಂಡು ಮ್ಯಾನೇಜ್ಮೆಂಟ್ನವರು ಹೋರಾಡ್ತಾರೆ ಶಾಲೆಗೋಸ್ಕರ. ಇದರಲ್ಲಿ ನಮ್ಮ ಎರಡೂ ಕೈಗಳು ಜೋಡಿಸಿದ್ರೆ ಮಾತ್ರ ನಮ್ಮ ಒಂದು ಶಾಲೆಯನ್ನ ಎತ್ತರಕ್ಕೆ ನಾವು ತಗೊಂಡು ಹೋಗ್ಬೋದು. ನಿಮ್ಗೇನಿರ್ತದೆ, ನಮ್ಮ ಮಗು ಕಲಿತಾ ಇದೆ, ಉನ್ನತ ಉನ್ನತ ಸ್ಥಾನದಲ್ಲಿ ನನ್ನ ಮಗು ಇರಬೇಕು ಅಂತ ನೀವು ಬಯಸ್ತೀರಿ. ಅದೇ ರೀತಿ ಮ್ಯಾನೇಜ್ಮೆಂಟ್ನವರು, ಟೀಚರ್ಸ್ ಅವರ ಕೈಯಿಂದ ಎಷ್ಟಾಗ್ತದೋ ಅಷ್ಟರ ಮಟ್ಟಿಗೆ ಶಾಲೆಯನ್ನು ಎಷ್ಟು ನಾವು ಅಭಿವೃದ್ಧಿಗೊಳಿಸಬಹುದು ಅನ್ನೋರ ಮಟ್ಟಿಗೆ ಅವರು ತಡಕಾಟದಲ್ಲಿ ಇರ್ತಾರೆ. ಹಾಗಾಗಿ ಎರಡು ಕೈ ಜೋಡಿಸಿದ್ರೆ ಮಾತ್ರ ದೊಡ್ಡ ಚಪ್ಪಾಳೆ ಬರ್ತದೆ ನಿಮಗೂ ಮತ್ತೆ ಮ್ಯಾನೇಜ್ಮೆಂಟ್ನವ್ರಿಗೂ ಟೀಚರ್ಸ್ಗೆ ಎಲ್ರಿಗೂ, ಶಿಕ್ಷಕ ಶಿಕ್ಷಕೇತರ ವರ್ಗದವರಿಗೆ ಒಂದು ಜೋರಾದ ಚಪ್ಪಾಳೆಯನ್ನ ತಟ್ಟಿ. ನೀವೆಲ್ಲ ಚಿಕ್ಕ ಮಕ್ಕಳ ಪೋಷಕರು, ನಾವು ದೊಡ್ಡ ಮಕ್ಕಳ ಪೋಷಕರಲ್ಲ. ನೀವು ಹೇಗೆ ಚಿಕ್ಕ ಮಕ್ಕಳ ಜೊತೆ ಚಿಕ್ಕ ಮಗುವಾಗಿ ವರ್ತಿಸುತ್ತೀರೋ ಅಷ್ಟಕ್ಕೆ ಆ ಮಕ್ಕಳು ಮೊಬೈಲಿಂದ ದೂರ ಆಗ್ತಾರೆ, ಟಿವಿಯಿಂದ ದೂರ ಆಗ್ತಾರೆ, ಹೌದಲ್ವಾ? ಒಂದು ಕಣ್ಣ ಮುಚ್ಚಿ ಆಡುವಂಥದ್ದು ನಾವು ಮನೆಗೆ ಹೋಗಿ, ಚಿಕ್ಕದು ಮನೆ ದೊಡ್ಡದಾಗ್ಲಿ ಚಿಕ್ಕದಾಗ್ಲಿ ಆ ಮಗುವಿನ ಜೊತೆ ಸ್ವಲ್ಪ ಅಂಗಳದಲ್ಲಿ ಆಟ ಆಡುವಂಥದ್ದು, ನಿಮ್ಮ ಸಮಯವನ್ನು ಒಂಚೂರು ಮಗುವಿಗೋಸ್ಕರ ನೀವು ಮೀಸಲಿಡುವಂಥದ್ದು. ಈಗಿನ ಕಾಲದಲ್ಲಿ ಅದು ಹೋಗಿದೆ. ಯಾಕಂತ ಹೇಳಿದ್ರೆ ಮಗು ಮೊಬೈಲ್ ಮೊಬೈಲಲ್ಲಿ ಇರ್ತದೆ, ಪೋಷಕರು ನಾವು ಮೊಬೈಲಲ್ಲಿ ಇರ್ತೇವೆ ಅಲ್ವಾ? ನಿಜನಾ ನಾನು ಹೇಳಿದ್ದು? ಒಪ್ಕೊಳ್ತೀರಾ? ಎಸ್. ಇನ್ನು ಮುಂದೆ ಆದ್ರೂ ನಮ್ಮ ಚಿಕ್ಕ ಮಕ್ಕಳ ಜೊತೆ ಒಂದ್ ಸ್ವಲ್ಪ ಶಾಲೆಯಿಂದ ಬಂದಾದ್ಮೇಲೆ ಏನಾಯ್ತು, ಟೀಚರ್ ಏನ್ ಪಾಠ ಮಾಡಿದ್ರು, ಇವತ್ತು ಯಾರ ಜೊತೆ ಆಟ ಆಡ್ದೆ, ಪೆಟ್ಟು ಬಿತ್ತ, ಮುದ್ದು ಮಾಡಿದ್ರ, ಸ್ಟಾರ್ ಕೊಟ್ರ ಅನ್ನುವಂಥದ್ದನ್ನು ಒಂದು ಕೇಳಿ ನಿಮ್ಮ ಮಗುವಿನ ಜೊತೆ ನೀವು ಯಾವಾಗಲೂ ತಿಂಡಿ ಮಾಡಿಕೊಡುವಂಥದ್ದು ನಿಮ್ಮ ಕೆಲಸ ಅಷ್ಟಲ್ಲ. ನಮ್ಮ ಜೀವನ ಮಕ್ಕಳ ಜೊತೆ ಸ್ವಲ್ಪ ಮಕ್ಕಳಾಗಿ ಬೆರೆಯುವಂಥದ್ದು. ಇನ್ನೊಂದೇನು ಅಂತ ಹೇಳಿದ್ರೆ, ಟೀಚರ್ಸ್ಗೆ ನಾನು ಹೇಳ್ಬೇಕು ಅಂತ ಹೇಳಿದ್ರೆ, ಡೈಲಿ ಒಂದನ್ನೇ ನಾವು ಹೇಳುವಂಥದ್ದಲ್ಲ, ಏನಾದ್ರೂ ಕ್ರಿಯೇಟಿವ್ ಆಗಿ ಪಾಠ ಮಾಡುವಂಥದ್ದು ಅಲ್ವಾ? ಒಂದೇ ದಿವಸ ಅದೇ ಎ ಟು ಝಡ್ ಅಲ್ಲ, ಅದೇ ಆ ಟು ಅಹ ಅಲ್ಲ, ಅದೇ ಯಾವ್ದು ರೇಮ್ಸ್ ಅಲ್ಲ. ಸೊ ನಮ್ಮಿಂದ ಏನಾದ್ರೂ ಕ್ರಿಯೇಟಿವ್ ಆಗಿ ನಾವು ಪಾಠ ಮಾಡಿದ್ರೆ ಆಗ ಪೋಷಕರಿಗೂ ಖುಷಿ ಆಗ್ತದ. ಇವತ್ತೊಂದು ಟೀಚರ್ ಏನೋ ಮಾಡಿದ್ರು, ನನ್ನ ಮಗು ಇವತ್ತು ಫ್ರೂಟ್ಸ್ ತಗೊಂಡು ಹೋಯ್ತು, ತರಕಾರಿ ತಗೊಂಡು ಹೋಯ್ತು, ಇಲ್ಲ ಕಲರ್ಸ್ ತಗೊಂಡು ಹೋಯ್ತು, ಹೆಕ್ಕಿ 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 ಅದನ್ನು ಹೋಗಿ ಅಮ್ಮನ ಹತ್ರ ಹೇಳ್ತಾರೆ ಮಕ್ಕಳು. ಆಗ ಅವರು ಇನ್ವಾಲ್ವ್ಮೆಂಟ್ ಆಗ್ತಾರೆ. ಅದಕ್ಕೋಸ್ಕರ ನಾವು ದಿವಸ ಏನಾದ್ರೂ ಒಂದು ಇವತ್ತು ನಾವು ಸಂಜೆ ಹೋಗಿ ಡಿಸೈಡ್ ಮಾಡುವಂಥದ್ದು, ನಾಳೆ ನಮ್ಮ ಮಕ್ಕಳಿಗೆ ನಾವೇನು ಹೇಳ್ಕೊಡುವ, ಏನ್ ಚೇಂಜಸ್ ಮಾಡುವ, ಅವರ ಮುಖದಲ್ಲಿ ಹೇಗೆ ನಗುವನ್ನ ತರಿಸುವಂಥದ್ದು, ಅದು ನಮ್ಮ ಶಿಕ್ಷಕರ ಜವಾಬ್ದಾರಿ.
ಈಗಾಗಲೇ ಮೇಡಮ್ ಹೇಳಿದರು, ಶಿಕ್ಷಕರು ಅಷ್ಟು ಅಪ್ಡೇಟ್ ಆಗಬೇಕು ಅನ್ನೋದು. It's very very important. ನಾವು ನಮಗಿಂತ ಹೆಚ್ಚು ನಾಲೆಜ್ ಇವತ್ತಿನ ಮಕ್ಕಳಲ್ಲಿ ಇರ್ತದೆ. ಉದಾಹರಣೆ, even L K G, U K G ತಗೊಂಡ್ರೂ ಸಹ ಮಕ್ಕಳು ಇವತ್ತು ಮನೇಲಿರ್ತಾರೆ, ಎಜುಕೇಟೆಡ್ ಪೇರೆಂಟ್ ಆಗಿರ್ತಾರೆ, ನೋಡಿರ್ತಾರೆ, ಅಥವಾ ಅದೊಂದು ಸಾಂಗ್ ಗೊತ್ತಿರ್ತದೆ, ಅಥವಾ ಅದೊಂದು ಅವ್ರ ಆ್ಯಕ್ಟಿವಿಟಿ ಗೊತ್ತಿರ್ತದೆ. ನಮ್ಮ ಟೀಚರ್ ಕಲೀಲಿಲ್ಲ ಅಂದರೆ ಟೀಚರ್ ಹತ್ರ ಮೇಡಮ್ ಇದನ್ನು ಮಾಡಿಕೊಡಿ ಅಂತ ಹೇಳಿದ್ರೆ, ಇದು ನಂಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಮೇನು ನೀವು ಔಟ್ಡೇಟೆಡ್ ಆಗಿರ್ತೀರಿ. ಯಾಕಂದ್ರೆ ಅಲ್ಲಿ ಮನೆಯಲ್ಲಿ ಪೇರೆಂಟ್ ಮಾಡಿಕೊಡೋರಿದ್ದಾರೆ, ಅಥವಾ ಮಕ್ಕಳಿಗೆ ಮೊಬೈಲಲ್ಲಿ ಸಿಗ್ತದೆ ಇವತ್ತು. ಗೋ ಅಂದರೆ ಅಷ್ಟು net facility and internet facility ಅಥವಾ ಸೋಷಲ್ ಮೀಡಿಯಾ ಅಷ್ಟು ಫಾರ್ವರ್ಡ್ ಇದೆ. ಹಾಗಾಗಿ ನಮ್ಮ ಶಿಕ್ಷಕರು ಇವತ್ತಿನ ಕಾಲಕ್ಕೆ ಬೇಕಾಗೋ ಅವರವರ ಕ್ಲಾಸಿನ ಎಜುಕೇಷನಿಗೆ ಹಂಡ್ರೆಡ್ ಪರ್ಸೆಂಟ್ ಅಪ್ಡೇಟ್ ಆಗಿರ್ಬೇಕು. ಇವ್ರು ಒಂದು ಹೆಜ್ಜೆ ಮುಂದಿರ್ಬೇಕು. ಮೊಬೈಲಲ್ಲಿ ನೋಡಿ ಬರೋದಕ್ಕಿಂತಲೂ ವಿದ್ಯಾರ್ಥಿಗಳು ನೋಡಿ ಕಲಿಯೋದಕ್ಕಿಂತ ಕಲ್ತದಕ್ಕಿಂತ ಒಂದು ಹೆಜ್ಜೆ ಮುಂದಿದ್ರೆ ಮಾತ್ರ ಇವತ್ತು ಎಜುಕೇಷನ್ ಇನ್ಸ್ಟಿಟ್ಯೂಟ್ಲಿ ಸರ್ವೈವ್ ಆಗ್ಲಿಕ್ಕಾಗತ್ತೆ ಎನ್ನುವ ಮಾತುಗಳನ್ನ ಶಿಕ್ಷಕರಿಗೆ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ಸಂಸ್ಥೆಯಲ್ಲಿ ಕಿಂಡರ್ ಗಾರ್ಟನ್ಗೆ ಕಿಂಡರ್ ಗಾರ್ಟನ್ ವಿದ್ಯಾರ್ಥಿಗಳಿಗೆ ಯು ಕೆ ಜಿ ಆದವರಿಗೆ ಅಂದ್ರೆ ಗ್ರ್ಯಾಜುಯೇಷನ್ ಡೇ ಅಂತ ಸೆಲೆಬ್ರೇಷನ್ ಮಾಡ್ತಾ ಇದ್ದೆವು. ಅದನ್ನು ತುಂಬ ಸಣ್ಣದಾಗಿ ಅಚ್ಚುಕಟ್ಟಾಗಿ ನಾವು ಮಾಡ್ತಾ ಇದ್ದೇವೆ. ನಮ್ಮ ಮಕ್ಕಳಿಗೆ ಯಾವ ಆ್ಯಂಗಲಲ್ಲಿಯೂ ಎಜುಕೇಷನ್ ಮಿಸ್ ಆಗಬಾರ್ದು, ಎಲ್ಲ ಆ್ಯಂಗಲ್ ಎಜುಕೇಷನ್ ಸಿಗುವಂಥ ವ್ಯವಸ್ಥೆ ನಾವು ಮಾಡ್ತೇವೆ ಅನ್ನುವಂಥ ಭರವಸೆ ನಮ್ಮ ಪಾಲಕರಿಗೆ ಕೊಡ್ತಾ ಇವತ್ತಿನ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಪ್ರೀತಿಪೂರ್ವಕವಾಗಿ ನಮ್ಮ ಸಂಸ್ಥೆ ಬಂದದ್ದಕ್ಕೆ ನಾನು ಆಭಾರಿಯಾಗಿದೆ ಅಂತ ಹೇಳ್ತಾ, ಕಾರ್ಯಕ್ರಮ ಚೆನ್ನಾಗಾಗಿದೆ ಅಂತ ಹೇಳ್ತಾ ನಮ್ಮ ಶಿಕ್ಷಕರಿಗೂ ಅಭಿನಂದನೆ ಸಲ್ಲಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.